ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇದು ಸಂತೆಬೆನ್ನೂರಿನಲ್ಲಿರೋ ಪುಷ್ಕರಣಿ. ರಸ್ತೆಯ ಆ ಕಡೆಯಲ್ಲಿ ಒಂದು ರಾಮನ ದೇವಸ್ಥಾನ ಇದೆ, ಅದ್ರ ಎದುರುಗಡೆ ಕರೆಕ್ಟಾಗಿ ಈ ಪುಷ್ಕರಣಿ ಮಾಡಿದ್ದಾರೆ. ಇದಕ್ಕೆ ರಾಮತೀರ್ಥ ಪುಷ್ಕರಣಿ ಅಂತಲೂ ಹೆಸರಿದೆ, santhebennur Honda ಅಂತಲೂ ಹೆಸರಿದೆ. ಚನ್ನಗಿರಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ದಾವಣಗೆರೆಯಿಂದ ಬಂದರೆ ಮೂವತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಎರಡು ಕಡೆಯಿಂದನೂ ಬರಲಿಕ್ಕೆ ರೋಡಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಹೋದಾಗ ಸುಮಾರು ನಾಲ್ಕು ಗಂಟೆ ಆಗಿತ್ತು. ಮಳೆ ಮೋಡ ಇತ್ತು, ಬಿಸಿಲಿರಲಿಲ್ಲ, ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು ವಾತಾವರಣ. ಇಲ್ಲಿ ಒಂದು ಮಾಹಿತಿ ಬೋರ್ಡ್ ಹಾಕಿದ್ದಾರೆ, ಅದನ್ನು ಓದಿದರೆ ನಮಗೆ ಈ ಪುಷ್ಕರಣಿ ಬಗ್ಗೆ ಕೆಲವು ಮಾಹಿತಿಗಳು ತಿಳಿಯುತ್ತೆ. ಕನ್ನಡ, ಇಂಗ್ಲೀಷು, ಹಿಂದಿ ಮೂರು ಭಾಷೆಯಲ್ಲೂ ಇದೆ ಈ ಬೋರ್ಡು. ಮುಂದ್ಗಡೆಯಿಂದ ಇಳಿಲಿಕ್ಕೆ ವಿಶಾಲವಾಗಿದೆ, ಮೆಟ್ಲುಗಳೆಲ್ಲ ಸ್ವಲ್ಪ ಅಗಲ ಇದೆ, ಇಳಿಲಿಕ್ಕೆ ಈಸಿ ಇದೆ. ನಾವಿಲ್ಲಿಗೆ ಈ ತಿಂಗಳು ಅಂದರೆ ಜುಲೈ ಹದಿಮೂರನೇ ತಾರೀಕು ಹೋಗಿದ್ದು, ಶನಿವಾರ ಇತ್ತು. ಸುಮಾರು ಜನ ಇಲ್ಲಿ ಪ್ರವಾಸಿಗರು ಇದ್ದರು. ನೀರು ಸುಮಾರು ಮೂವತ್ತಡಿ ಆಳ ಇದೆ ಅಂತ ಹೇಳಿದರು. ಮತ್ತು ನೀರ ಹತ್ರ ಯಾರೂ ಹೋಗಬಾರ್ದು ಅಂತೇಳಿ ಇಲ್ಲೇ ಹತ್ರದಲ್ಲಿ ಬೋರ್ಡು ಹಾಕಿದ್ದಾರೆ. ಆದ್ದರಿಂದ ನೀರ ಹತ್ರ ಯಾರೂ ಹೋಗಿರಲಿಲ್ಲ ನಾವು ಹೋದಾಗ. ಸುಮಾರು ಮಕ್ಕಳೆಲ್ಲ ಇದ್ದರು, ಸುತ್ತ ನಿಂತ್ಕೊಂಡು ಮೀನುಗಳಿಗೆ ಊಟ ಹಾಕ್ತಿದ್ರು, ಅಂದರೆ ಮಂಡಕ್ಕಿ, ಖಾರ ಈ ಥರದ್ದೆಲ್ಲ ಹಾಕ್ತಿದ್ರು. ಈ ಹೊಂಡದಲ್ಲಿ ಮೀನು ಮತ್ತು ಆಮೆಗಳು ಸುಮಾರಿದೆ. ನಮಗೆ ಶಿವಮೊಗ್ಗದಿಂದ ಸುಮಾರು ಒಂದೊಂದೂವರೆ ಗಂಟೆ ಜರ್ನಿ ಅಷ್ಟೇ. ಸುಮಾರು ಸಾರಿ ಸಂತೆಬೆನ್ನೂರಿಗೆ ಹೋದ್ರೂ ನನಗೆ ಈ ಜಾಗಕ್ಕೆ ಹೋಗೋಕ್ಕಾಗಿರಲಿಲ್ಲ. ಈ ಸಾರಿ ಇದನ್ನು ನೋಡಲೇಬೇಕು ಅಂತ ಹೇಳಿ ಹೋಗಿ ನೋಡ್ಕೊಂಬಂದ್ವಿ. ಈ ಮಂಟಪಕ್ಕೆ ವಸಂತ ಮಂಟಪ ಅಂತ ಹೇಳ್ತಾರೆ. ಈ ವಸಂತ ಮಂಟಪದ ಎದುರುಗಡೆ ಮೆಟ್ಲಲ್ಲಿ ಕೂತು ನೋಡ್ತಾ ಇದ್ದರೆ ನೀರಿನಲ್ಲಿ ತೇಲ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ದಾವಣಗೆರೆ ಡಿಸ್ಟಿಕ್ನಲ್ಲಿರೋ ಈ ಸಂತೆಬೆನ್ನೂರಿಗೆ ದಾವಣಗೆರೆ, ಚಿತ್ರದುರ್ಗ, ಚನ್ನಗಿರಿ, ಶಿವಮೊಗ್ಗದಿಂದ ಡೈರೆಕ್ಟ್ ಬಸ್ಗಳಿದೆ. ಈ ಕಾರಂಜಿಗೆ ನಾಲ್ಕು ಕಡೆಯಿಂದನೂ ಇಳಿಬೋದು. ಎದುರುಗಡೆ ಇರೋ ಮೆಟ್ಲು ದೊಡ್ಡದಾಗಿದೆ, ಈ ಸೈಡ್ನಲ್ಲೆಲ್ಲ ಇರೋ ಮೆಟ್ಲುಗಳು ಸ್ವಲ್ಪ ಚಿಕ್ಕದಾಗಿದೆ, ಇಳಿಬೇಕಾದ್ರೆ ಹುಷಾರಾಗಿ ಇಳಿಬೇಕು. ಈ ವಸಂತ ಮಂಟಪ ಐದು ಅಂತಸ್ತು ಇದೆ ಅಂತೆ, ಆದರೆ ಈಗ ಎರಡು ಅಂತಸ್ತು ನೀರಿನಲ್ಲಿ ಮುಳುಗೋಗಿದೆ. ಈ ಕಾರಂಜಿನ ಸುಮಾರು ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರ ಕೆಂಗ ಹನುಮಂತಪ್ಪ ನಾಯಕ ನಿರ್ಮಿಸಿದ ಅಂತ ಹೇಳಿ ಮಾಹಿತಿ ಇದೆ. ಇದ್ರ ಮುಂದೆ ರಾಮನ ದೇವಸ್ಥಾನ ಇರೋದ್ರಿಂದ ರಾಮನ ತೆಪ್ಪೋತ್ಸವ ಇಲ್ಲಿ ನಡೀತಾ ಇತ್ತಂತೆ.
ಈ ಪುಷ್ಕರಣಿ ಸುತ್ತ ಕೆಲವು ಮಂಟಪಗಳು ಹಾಳಾಗಿದ್ದಾವೆ, ಕೆಲವಷ್ಟೇ ಉಳಿದಿದೆ. ನೋಡಲಿಕ್ಕೆ ಒಂದು ಪ್ರವಾಸಿ ತಾಣವಾಗಿ ಚೆನ್ನಾಗಿದೆ. ಇಲ್ಲಿಗೆ ಬಂದಾಗ ಅಂದರೆ ಚಿತ್ರದುರ್ಗ, ಚನ್ನಗಿರಿ ಈ ಸುತ್ತಮುತ್ತ ಬಂದರೆ ಇದಕ್ಕೆ ಖಂಡಿತ ವಿಸಿಟ್ ಮಾಡೋಗಿ. ಇಲ್ಲ ನೋಡಲೇಬೇಕು ಅನ್ನೋ ಉದ್ದೇಶ ಇರೋ ಅಂಥವ್ರು ಒಂದು ದಿನ ಪಿಕ್ನಿಕ್ ಥರ ಬರ್ಬೋದು. ತುಂಬ ಚೆನ್ನಾಗಿದೆ. ಇದ್ರ ತುಂಬ ಸುಮಾರು ಪಾರಿವಾಳಗಳು ಕೂತಿದ್ದು. ಇತಿಹಾಸದಲ್ಲಿ ಆಸಕ್ತಿ ಇರೋರಿಗೆ ಇದನ್ನೊಂದು ನೋಡಬೇಕಾದಂಥ ಜಾಗ. ಕಲ್ಲು ಮತ್ತು ಗಾರೆನ ಬಳಸಿ ಈ ಮಂಟಪಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ವಸಂತ ಮಂಟಪದಲ್ಲಿ ಗಂಡು ಬೇರುಂಡ, ಆನೆ ಮತ್ತು ಕಮಲದ ದಳಗಳ ವಿನ್ಯಾಸ ಇದೆ. ಇದು ಮುಸಾಫಿರ್ ಖಾನ ಅಂದರೆ ಅತಿಥಿ ಗೃಹ ಅಥವಾ ವಿಶ್ರಾಂತಿ ಗೃಹ. ಇದನ್ನು ಬಿಜಾಪುರದ ಸೇನಾನಿ ರಣದುಲ್ಲಾ ಖಾನು ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ನಿರ್ಮಿಸಿದ ಅನ್ನೋ ಮಾಹಿತಿ ಇದೆ. ನನಗಂತೂ ಇಲ್ಲಿಗೆ ಭೇಟಿ ಕೊಟ್ಟಿದ್ದು ತುಂಬ ಖುಷಿಯಾಯಿತು. ನನಗೆ ಆ ವಸಂತ ಮಂಟಪದೊಳಗೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ಅವಕಾಶ ಇಲ್ಲ, ದೂರದಿಂದ ನೋಡ್ಕೊಂಬರ್ಬೇಕು ಅಷ್ಟೇ. ಈ ಪುಷ್ಕರಣಿ ನೋಡಲಿಕ್ಕೆ ಆಸಕ್ತಿ ಇರೋರು ಖಂಡಿತ ಒಮ್ಮೆ ಹೋಗಿ ಬನ್ನಿ. ನಮಸ್ತೆ.